ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ಜೊತೆಗೆ ಮತ್ತೆ ಬರ್ತಾ ಇದ್ದೇನೆ ನಿಮ್ಮ ಮುಂದೆ. Rashu's nature world ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ನಿಮಗೆ ಹೇರ್ ತುಂಬ ಹೇರ್ ಫಾಲ್ ಆಗ್ತಾದೆ, ಇವನ್ ನನಗೂ ಕೂಡ ತುಂಬ ಹೇರ್ ಫಾಲ್ ಆಗ್ತದೆ, ಕೂದಲ ಏನೂ ಇಲ್ಲ. ಒಬ್ಬರು ನನ್ನ ಫ್ರೆಂಡ್ಸ್ ಒಬ್ಬರು ಹೇಳಿದ್ರು ಇದನ್ನು ಮಾಡಿ ನೋಡಿ ಅಂತ ಹೇಳಿ. ಅದಕ್ಕೆ ನಾನು ನಿಮ್ಗೊಂದು ಟಿಪ್ಸನ್ನು ಇವತ್ತು ಹೇಳ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಅದೇ ರೀತಿ ನನ್ನ channel Rashu's Nature World ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಫ್ಲೆಕ್ಸಿ ಸೀಡಿಂದ, ಅಂದರೆ ಅಗಸೆ ಬೀಜದಿಂದ ಹೇಗೆ ಕೂದಲನ್ನು ಇದು ಮಾಡ್ಕೋಬೋದು, ಇದು ಚಾಲೆಂಜ್. ಇದು 3 ತಿಂಗಳದ ಚಾಲೆಂಜ್ ಇದು. ಇದನ್ನು ಡೈಲಿ ನೀವು ಹಚ್ಕೋಬೇಕು, ಅಥವಾ ವಾರದಲ್ಲಿ ಒಂದು 4 ದಿನ ಅಂತೂ ನೀವು ಹಚ್ಕೊಳ್ಳೇಬೇಕು. ನಾನು ಸ್ವಲ್ಪ ಕನ್ಸಿಸ್ಟೆನ್ಸಿಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅಗಸೆ ಬೀಜ, ಆಮೇಲೆ ಬಾದಾಮಿ ಎಣ್ಣೆ, ಆಮೇಲೆ ಕೊಬ್ಬರಿ ಎಣ್ಣೆ, ಆಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್, ಇದು 4 ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು, ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ಹೇರ್ ಆಯಿಲ್, ಹೇರ್ ಪ್ಯಾಕ್ ಅಂತಲೂ ಅನ್ಕೋಬೋದು. ಅಂದರೆ ಆಯಿಲ್ ಅಂದರೆ ಆಯಿಲ್ ಅಲ್ಲ ಇದು, ಯಾಕೆಂದರೆ ಸ್ವಲ್ಪ ಇರುತ್ತೆ ಇಲ್ಲ ಆಯಿಲ್ ಪ್ರಮಾಣ. ಇದನ್ನು ನೀವು ಹಚ್ಕೊಂಡು ಜಾಬ್ಗೆಲ್ಲ ಹೋಗ್ಬೋದು, ಇವನ್ ಮನೇಲಿರೋರ್ಗೂ ಪ್ರಾಬ್ಲಮ್ ಇಲ್ಲ. ಕೆಲವರು ಸ್ವಲ್ಪ ಸಿಕ್ನೆಸ್ ಆಗುತ್ತೆ, ಅಂದರೆ ತುಂಬ ಅಂಟಂಟಾಗುತ್ತೆ ಅಂದ್ರೆ ಬೇಕಾದ್ರೆ ಬೆಳಗ್ಗೆ ಸ್ನಾನ ಮಾಡಬಹುದು. ಕನಿಷ್ಠ ಒಂದು 3 ತಾಸಾದರೂ ಇದನ್ನು ತಲೆಗೆ ಇಟ್ಕೊಳ್ಳೇಬೇಕು. ಆಮೇಲೆ ನೀವು ಬೇಕಾದ್ರೆ ಸ್ನಾನ ಮಾಡಿ ಫ್ರೆಂಡ್ಸ್. ಹಾಗಾದರೆ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ನಾನು ಬಾಣಲಿ ಇಟ್ಟಿದ್ದೀನಿ. ನಾನು ನಿಮ್ಗೆ ಹೇಳಿದೆ ಅಲ್ವಾ, ಫ್ಲೆಕ್ಸಿ ಸೀಡನ್ನು ಹಾಕೋಬೇಕು. ನಾನೀಗ 2 ಸ್ಪೂನ್ ಹಾಕ್ತಾ ಇದ್ದೀನಿ ಫ್ಲೆಕ್ಸಿ ಸೀಡ್. ಇದಕ್ಕೆ ಅಗಸೆ ಬೀಜ ಅಂತಲೂ ಕರೀತಾರೆ. ನಾನು ಇವತ್ತು ಸ್ವಲ್ಪ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಲೋಟನ ಎರಡು, ನಾನು ಸ್ವಲ್ಪ ಮಾಡ್ತೀನಿ, ನಾನು ಹೇಳಿದ್ನಲ್ಲ, ಇದನ್ನು 4 ಸ್ಪೂನ್ ಹಾಕಿ ನೀವು ಒಂದು ವಾರ ತನಕ ಮಾಡ್ಕೊಬೋದು. ನೀವು ಹೇಗೆ ಕ್ವಾಂಟಿಟಿ ಯೂಸ್ ಮಾಡ್ತೀರ ಆ ಥರ. ಇದಕ್ಕೆ ನಾನು ಒಂದು ಲೋಟನ ನೀರು ಹಾಕ್ತಾ ಇದ್ದೀನಿ. ಇನ್ನೂ ಬೇಕಾದ್ರೆ ಅಂದರೆ ಇದು ಕ್ವಾಂಟಿಟಿ ಎಷ್ಟಿದೆ, ಇದು ನಾವು 2 ಸ್ಪೂನ್ ಹಾಕಿದ್ದೀವಲ್ಲ, ಅದಕ್ಕೆ ನಾನು ಒಂದು ಲೋಟ ನೀರು ಹಾಕಿದ್ದು. ಬೈ ಚಾನ್ಸ್ ನೀವು ಇದರಲ್ಲಿ 4 ಸ್ಪೂನ್ ಹಾಕಿದಿದ್ರೆ 2 ಲೋಟ ನೀರನ್ನು ಹಾಕ್ಬೋದು. ಇದ್ರದ್ದು ಒಂದು ಸಿರಮ್ ಬರುತ್ತಲ್ಲ, ಸಿರಪ್ ಥರ ಬರುತ್ತೆ ನೋಡಿ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು ಕುದೀಲಿಕ್ಕೆ 5 ನಿಮಿಷ ಬಿಡೋಣ ಫ್ರೆಂಡ್ಸ್. ಇದೇ ಅಗಸೆ ಬೀಜ. ನಾ ಇವತ್ತು ನಿಮ್ಗೆ ಅಗಸೆ ಬೀಜದ ಉಪಯೋಗ ಹೇಳ್ತಾ ಇದ್ದೀನಿ. ಕೂದಲಿಗೆ ಯಾವ ಥರ ಯೂಸ್ ಮಾಡ್ಕೋಬೋದು. ಫ್ಲೆಕ್ಸಿ ಸೀಡ್ ಅಂತ ಕರೀತಾರೆ ಇದಕ್ಕೆ, ಕನ್ನಡದಲ್ಲಿ ಅಗಸೆ ಬೀಜ ಅಂತ ಕರೀತಾರೆ ನೋಡಿ ಫ್ರೆಂಡ್ಸ್. ಇದು ಅಗಸೆ ಬೀಜದಲ್ಲಿ ತುಂಬ ಆರೋಗ್ಯ ಸ್ನೇಹಿ ಗುಣಗಳಿದ್ದಾವೆ. ಇದು ತುಂಬ ಒಳ್ಳೆಯದು. ಇದರಲ್ಲಿ ಎಷ್ಟೆಷ್ಟು ಅಂಶ ಇದೆ ಹೇಳ್ತೀನಿ ಕೇಳಿ. ಅಗಸೆ ಬೀಜ ಒಂದು 8 ಗ್ರಾಮ್ ನೀವು ತೊಗೊಂಡ್ರೆ ಅದರಲ್ಲಿ ನಾರಿನ ಅಂಶ ಒಂದು 6 ಗ್ರಾಮ್ ಇದೆ, ಪ್ರೋಟೀನ್ ಇದೆ, ಆಮೇಲೆ ವಿಟಮಿನ್ B1 ಇದೆ, ಮ್ಯಾಗನೀಸ್ ಇದೆ, ಫಾಸ್ಫರಸ್ ಇದೆ, ಸೆಲೆನಿಯಮ್ ಅಂತ ಇದೆ, ಆಮೇಲೆ ವಿಟಮಿನ್ B6 ಇದೆ, ಕಬ್ಬಿನಾಂಶ ಇದೆ, ಪೊಟ್ಯಾಷಿಯಮ್ ಇದೆ, ತಾಮ್ರ ಇದೆ, ಜಿಂಕ್ ಇದೆ. ಎಷ್ಟು ಗುಣಗಳಿದೆ ನೋಡಿ ಇದರಲ್ಲಿ. ಇಷ್ಟೆಲ್ಲ ಗುಣಗಳು ಇದು ಒಳಗೊಂಡಿದೆ. ಇದು ಅತಿ ಕಡಿಮೆ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟನ್ನು ಹೊಂದಿದೆ. 3 ಚಮಚದಷ್ಟು ಅಗಸೆ ಬೀಜದಲ್ಲಿ ಸುಮಾರು 6338 ಮಿಲಿಗ್ರಾಮ್ನಷ್ಟು ಒಮೆಗಾ 3 ಮೇಧಾಮ್ಲ ಅಂತ ಇದೆ. ಒಮೆಗಾ 3 ಅಂತ ಹೇಳ್ತೀವಲ್ಲ ನಾವು, ಮೀನಿನ ಎಣ್ಣೆದ್ರೆಲ್ಲ ಒಮೆಗಾ 3 ಸಿಗುತ್ತೆ ನೋಡಿ ನಮಗೆ, ಅದಿದೆ ಇದರಲ್ಲಿ. ಇದು ತುಂಬ ನಮ್ಮ ಆರೋಗ್ಯವನ್ನು ಸಮತೋಲನದಲ್ಲಿರ್ತದೆ ಮತ್ತು ಮಹಿಳೆಯರು ಉಂಟಾಗುವಂಥ ಹಾರ್ಮೋನ್ ವ್ಯತ್ಯಾಸ ಆಗುತ್ತಲ್ವ, ಅದನ್ನು ಕೂಡ ಸರಿ ಮಾಡಲು ತುಂಬ ಮಹತ್ವದ ಪಾತ್ರನ ವಹಿಸುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮಕ್ಕಳಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸ್ತದೆ, ನೆನಪಿನ ಶಕ್ತಿಯನ್ನು ಕೊಡುತ್ತೆ ಮತ್ತು ಕ್ರಿಯಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಕೂಡ ಇದು, ಕ್ರಿಯಾತ್ಮಕ ಶಕ್ತಿ ಅಂದರೆ ಕ್ರಿಯೇಟಿವಿಟಿ ಮಾಡಲಿಕ್ಕೂ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ದೇಹದಲ್ಲಿರೋ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡುತ್ತೆ, ಹೃದಯ ರೋಗ ಬರದಂತೆ ಕೂಡ ಇದು ಕಡಿಮೆ ಮಾಡುತ್ತೆ. ಇದರಲ್ಲಿರುವಂತಹ ಟ್ರೈಗ್ಲಿಸರೈಡ್ ಎಂಬ ಅಂಶ ಇರೋದ್ರಿಂದಾಗಿ ಇದು ದೇಹದಲ್ಲಿ ಕೆಟ್ಟ ಕೊಬ್ಬನ್ನು ಆಗುವಂಥದ್ದನ್ನು ತಡೆಯುತ್ತೆ. ಅದೇ ರೀತಿ ಅಗಸೆ ಬೀಜವನ್ನು ನಾವು ನೇರವಾಗಿ ತಗೊಳ್ಳಿಕ್ಕೆ ಅದನ್ನು ಸ್ವಲ್ಪ ಕಷ್ಟ ಆಗುತ್ತೆ ಜೀರ್ಣ ಆಗಲಿಕ್ಕೆ. ಅದನ್ನು ಪೌಡ್ರ್ ಮಾಡಿಕೊಂಡು ಜಗದು ಕೂಡ ನಾವು ತಿನ್ಬೋದು, ತಾಜಾ ಆಗಿ ಕೂಡ ನಾವು ತಿನ್ಬೋದು. ಇದರಲ್ಲಿ ಎಲ್ಲ ಅಂಶಗಳು ನಮ್ಗೆ ಸಿಗತ್ತೆ. ಇವನ್ ಹೊಟ್ಟೆಗೊಂದೇ ಅಲ್ಲ, ನಾವು ತಲೆಗೂ ಕೂಡ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ದೇಹದಲ್ಲಿ ಸಕ್ಕರೆ ಅಂಶವನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಇದನ್ನು ನಾವು ಯೂಸ್ ಮಾಡ್ಬೋದು. ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಕ್ಯಾನ್ಸರ್ ವಿರುದ್ಧ ಹೋರಾಡಲು, ಎಲ್ಲದಕ್ಕೂ ಕೂಡ ಇದು, ಚರ್ಮದ ಆರೋಗ್ಯಕ್ಕೂ ಕೂಡ ಅಗಸೆ ಬೀಜ ತುಂಬ ಸಹಾಯ ಮಾಡುತ್ತೆ. ಕೂದಲಿನ ಆರೋಗ್ಯಕ್ಕಂತೂ ತುಂಬ ಹೇಳಿ ಮಾಡಿಸಿದ ಹಾಗೆ ಇರುತ್ತದೆ. ಇದರ ಒಂದು ಜೆಲ್ ಫಾರ್ಮೆಟ್ ಆಗಿರೋದ್ರಿಂದ ಕೂದಲು ನುಣುಪಾಗಲಿಕ್ಕೆ, ಉದ್ದ ಬರಲಿಕ್ಕೆ ಎಲ್ಲದಕ್ಕೂ ಕೂಡ ಇದು ತುಂಬ ಸಹಾಯ ಆಗುತ್ತೆ. ಇದನ್ನು ನಾವೀಗ ಜೆಲ್ ಮಾಡೋದನ್ನು ನೋಡೋಣ ಫ್ರೆಂಡ್ಸ್. ಕಾಣ್ತಾ ಇದೆಯಾ ಇಲ್ಲಿ ನೋಡ್ರಿ, ಈ ಥರ ಜೆಲ್ ಫಾರ್ಮೆಟ್ ಹಿಂಗೆ ಬರಬೇಕದು. ತುಂಬ ಚೆನ್ನಾಗಿ ಜೆಲ್ ಫಾರ್ಮೆಟ್ ಆಗಿದೆ ನೋಡಿ, ಈ ಥರ ಹೀಗೆ ಬರಬೇಕದು. ಈಗ ನಾವು ಮುಟ್ಟಿದ್ರೆ ನೋಡಿ ಹೀಗೆ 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 ಬರಬೇಕಿದು. ಕಾಣ್ತಾ ಇದೆಯಾ ನಿಮಗೆ? ಇಲ್ಲಿ ನೋಡಿ, ಈ ಥರ ಬರಬೇಕದು. ಇದನ್ನು ನಾವು ಬಿಸಿ ಇರಬೇಕಾದ್ರೆ ಶೋಧಿಸ್ಕೊಬಿಡೋಣ, ಯಾಕಂದರೆ ತಣ್ಣಾದ್ಮೇಲೆ ಇದು ನಮಗೆ ಶೋಧಿಸ್ಕೊಂಡ್ರೆ ಅದು ಸರಿಯಾಗಿ ಬರಲ್ಲ, ಅಂದರೆ ನಮಗೆ ಜೆಲ್ ಸರಿಯಾಗಿ ಸಿಗಲ್ಲ ಫ್ರೆಂಡ್ಸ್. ನೋಡಿ, ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಮಾಡಿ. ಯಾಕಂದರೆ ಬಿಸಿ ಇರಬೇಕಾದ್ರೆ ನಾವು ಅದನ್ನು ಶೋಧಿಸ್ಕೊಬಿಟ್ರೆ ಅದು ನಮಗೆ ಬೇಗ ಚೆನ್ನಾಗಿ ಸಿಗತ್ತೆ. ಜಾಸ್ತಿ ಜೆಲ್ ಫಾರ್ಮೇಟಿಂದ ನಮಗೆ ಆಮೇಲೆ ತುಂಬ ಕಷ್ಟ ಆಗುತ್ತೆ, ಅದು ಮಾಡ್ಕೊಳ್ಳಿಕ್ಕೆ ಬರಲ್ಲ. ಇಲ್ಲಿ ನೋಡಿ, ಇದನ್ನು ಹೀಗೆ ಮಾಡ್ಕೊತ ನೀವು ಕೆಳಗಡೆ ನೋಡಿ, ಇದು ಫುಲ್ಲು ನಾವು ಇದನ್ನು ಶೋಧಿಸ್ಕೋಬೇಕು. ಇಷ್ಟು ಬೀಜ ಹಾಕಿದ್ದಕ್ಕೆ ಎಷ್ಟು ಆಗಿದೆ ನೋಡಿ ಫ್ರೆಂಡ್ಸ್.
ಬೇಕಾದರೆ ಬಟ್ಟೆಲೂ ಮಾಡ್ಕೋಬೋದು, ಆದರೆ ಬಟ್ಟೆ ತುಂಬ ಅಂದರೆ ನಾವು ಬಿಸಿದೇ ಮಾಡಿರೋಕ್ಕಾಗಿ ಬಟ್ಟೆ ತುಂಬ ಇದಾಗ್ಬಿಡುತ್ತೆ, ನಮಗೆ ಮಾಡಲಿಕ್ಕೆ ಆಗಲ್ಲ ಬಟ್ಟೆಯಿಂದ. ಅದಕ್ಕೆ ನಾನು ಇದನ್ನು ತೊಗೊಂಡು ಮಾಡ್ತಾ ಇರೋದು. ಸಾಕು ಫ್ರೆಂಡ್ಸ್, ಯಾಕಂದರೆ ಮತ್ತೆ ಮತ್ತೆ ಬರ್ತಾ ಇಲ್ಲ ಅದು. ಇಷ್ಟೇ ಆಗ್ತಾ ಇದೆ ನೋಡಿ, ಜೆಲ್ ಫಾರ್ಮೆಟ್ ಇಷ್ಟೇ ಸಿಕ್ಕಿದೆ ನಮಗೆ. ಈಗ ನೋಡಿ ಕಾಣ್ತಾ ಇದೆಯಲ್ವಾ? ನೋಡಿ ಫ್ರೆಂಡ್ಸ್, ನಾವು ಜೆಲ್ ಫಾರ್ಮೇಟನ್ನು ತಂದಿದ್ದೀವಲ್ವಾ, ಇಲ್ಲಿ ನೋಡಿ ಈ ಥರ ಇರುತ್ತದು. ಈಗ ಇದಕ್ಕೆ ಬಿಸಿ ಇರಬೇಕಾದ್ರೆ ನಾವೇನು ಮಾಡಬೇಕು, ಇದಕ್ಕೆ ನಾವು ಯಾವ್ದಾದ್ರು ಬ್ರ್ಯಾಂಡೆಡ್ ನೀವು ಕೊಬ್ಬರಿ ಎಣ್ಣೆನ, ನಾವು ನಮ್ಮ ಮನೇಲಿ ಯೂಸ್ ಮಾಡುವಂಥದ್ದು ಕೊಬ್ಬರಿ ಎಣ್ಣೆ ಹೇಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನೇ ಹಾಕಿ. ಈ ಕ್ವಾಂಟಿಟಿಗೆ ನಾನು 1 ಸ್ಪೂನ್ ಸಾಕು ಕೊಬ್ಬರಿ ಎಣ್ಣೆ, 1 ಸ್ಪೂನ್ ಸಾಕು. ಅದೇ ರೀತಿ ಬಾದಾಮಿ ಎಣ್ಣೆ, ಕೊಬ್ಬರಿ ಎಣ್ಣೆ ಆಯಿತು, ಬಾದಾಮಿ ಎಣ್ಣೆನೂ ಕೂಡ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಗಾಜಿನ ಬಾಟ್ಲಿ, ಬಿದ್ದರೆ ಎಲ್ಲ ಚೂರಾಗ್ಬಿಡುತ್ತೆ ನೋಡಿ. 1 ಸ್ಪೂನು ಕೊಬ್ಬರಿ ಎಣ್ಣೆ, 1 ಸ್ಪೂನು ಬಾದಾಮಿ ಎಣ್ಣೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನಂತರ vitamin E capsule, vitamin E ಇರುತ್ತಲ್ವಾ, ಆ ವಿಟಮಿನ್ ಇ ಟ್ಯಾಬ್ಲೆಟನ್ನು ಒಂದು ತಗೊಳ್ಳಿ. ಕೆಲವರು ವಿಟಮಿನ್ ಆಯಿಲನ್ನು ಯೂಸ್ ಮಾಡ್ತಾರೆ, ನಾನಿಲ್ಲಿ ಕ್ಯಾಪ್ಸೂಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಆಯಿಲನ್ನು ಮಾತ್ರ ಹಾಕ್ಕೊಳ್ಳಿ, ಟ್ಯೂಬೆಲ್ಲ ಬೇಡ. ಸ್ಕ್ವೀಜ್ ಮಾಡ್ಕೊಳ್ಳಿ ಚೆನ್ನಾಗಿ. ವಿಟಮಿನ್ ಟ್ಯಾಬ್ಲೆಟು ಕೂಡ ತುಂಬ ಒಳ್ಳೆಯದಿದು ಕೂದಲ ಬೆಳವಣಿಗೆಗೆ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಇದನ್ನು ನೀವು ಚೆನ್ನಾಗಿ ಬೀಟ್ ಮಾಡಿಕೊಂಡು ಒಂದು ಬಾಟ್ಲಲ್ಲಿ, ಗಾಜಿನ ಬಾಟ್ಲಲ್ಲಿ ಅಥವಾ ಯಾವುದಾದ್ರು ಒಂದು ಪ್ಲಾಸ್ಟಿಕ್ ಬಾಟ್ಲಲ್ಲಾದರೂ ಅಡ್ಡಿಲ್ಲ, ಪರವಾಗಿಲ್ಲ, ಅದನ್ನು ಹಾಕಿಟ್ಕೊಳ್ಳಿ. ನಿಮಗೆ ಯಾವಾಗ ಹಚ್ಕೊತೀರಲ್ವ, ಅಂದರೆ ವಾರದಲ್ಲಿ ಒಂದು ಕನಿಷ್ಠ 3 ದಿನ, ಕನಿಷ್ಠ ಒಂದು 4 ದಿನ ಆದರೂ ಹಚ್ಕೊಳ್ಳಿ. 3 ದಿನ ಬೇಡ, 4 ದಿನ ಹಚ್ಕೊಳ್ಳಿ. ನೋಡಿ ಹೇಗಾಗಿದೆ. ಈಗ ನನಗೆ ಎಷ್ಟು ಬೇಕು ಅಷ್ಟನ್ನು ನಾನು ತೊಗೊತಾ ಇದ್ದೀನಿ. ಇವತ್ತು ನನಗೆ ಎಷ್ಟು ಬೇಕು ತೊಗೊಳ್ಳಿಕ್ಕೆ ಹಚ್ಕೊಳ್ಳಿ. ನಿಮ್ಮ ಕೂದಲ ಸೈಜ್ ಮೇಲೆ ಇರುತ್ತೆ. ನಿಮ್ಮದು ಕೂದಲ ತುಂಬ ಥಿಕ್ಕಿದ್ರೆ, ತುಂಬ ಲಾಂಗ್ ಇದ್ದರೆ ಸ್ವಲ್ಪ ಜೆಲ್ ಜಾಸ್ತಿ ಬೇಕಾಗತ್ತೆ. ನನ್ನ ಕೂದಲು ತುಂಬ ಸ್ವಲ್ಪ ಶಾರ್ಟ್ ಇದೆಯಲ್ಲ, ತುಂಬ ಒಳ್ಳೆಯದಿದು. ಇಲ್ಲಿ ನೋಡಿ, ಇದನ್ನು ಬದಿಗಿಡ್ತಾ ಇದ್ದೀನಿ. ಇದಿಷ್ಟನ್ನು ಯೂಸ್ ಮಾಡಿಕೊಂಡು ನಾನು ಹೇರನ್ನು ಹಚ್ಕೊಳ್ಳೋದು. ಉದಾಹರಣೆ, ನೀವು ಹೇರಿಗೆ ಹಚ್ಕೋಬೇಕಾದ್ರೆ ರೂಟ್ಸ್ ಮೇಲೆ ಹಚ್ಕೋಬೇಕಾಗತ್ತೆ. ನಾನು ಇನ್ನೊಂದು ಸಲ ಮತ್ತೆ ಆಯಿಲ್ ತೋರಿಸ್ಬೇಕಾದ್ರೆ ರೂಟ್ಗಳೇ ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದು ಗೊತ್ತಿದೆಯಲ್ಲ, ಒಂದು ಎರಡು ನಮ್ಮ ಕೂದಲನ್ನು ಭಾಗ ಮಾಡಿಕೊಂಡು ನಾವು ಮಧ್ಯದಲ್ಲಿ ನಮ್ಮ ರೂಟ್ಸ್ಗಳಿಗೆ, ನೆತ್ತಿ ರೂಟ್ಸ್ಗಳಿಗೆ ಕೂದಲು ಬುಡಕ್ಕೆ ಹಚ್ಕೋಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ? ಈಗೆಲ್ಲ ನೋಡಿದ್ರಲ್ವಾ ಹೇಗೆ ನಾವು ಅಗಸೆ ಬೀಜನ ಯೂಸ್ ಮಾಡಿಕೊಂಡು ಅಗಸೆ ಬೀಜದ ಪ್ರಯೋಜನನ ಪಡ್ಕೋಬೋದು, ಅಗಸೆ ಬೀಜದಲ್ಲಿ ಯಾವ್ಯಾವ ಅಂಶಗಳಿದೆ ಅಂತ ನೋಡ್ಕೊಂಡ್ರಲ್ವಾ? ತುಂಬ ಒಳ್ಳೆಯದು ಅಗಸೆ ಬೀಜ. ಇವನ್ ನಾವು ಹೊಟ್ಟೆಗೆ ಅಂದ್ರೆ ನಾವು ಅದನ್ನು ಪೌಡರ್ನ ಡೈಲಿಯಾಗಿ ಸ್ವಲ್ಪ ಒಂಥರ ಜಿಡ್ಡಿನ ಅಂಶ, ಒಂಥರ ನಾರು ಥರ ಇರುತ್ತದು, ತಿನ್ಲಿಕ್ಕೆ ಒಂಥರ ಆಗುತ್ತೆ. ಇವನ್ ನಾನು ಮೊದಲು ಸ್ವಲ್ಪ ತಿಂತಿದ್ದೆ, ಆಮೇಲೆ ತಿನ್ಲಿಕ್ಕಾಗಲಿಲ್ಲ. ಅದು ಉಂಡೆ ಎಲ್ಲ ಮಾಡಿಕೊಂಡು ತಿಂತ, ಅದ್ರದ್ದು ಒಂದು ರೆಸಿಪಿ ನಾನು ನಿಮ್ಗೆ ಹಾಕ್ತೇನೆ. ಅಗಸೆ ಬೀಜ ಜೊತೆಗೆ ಏನೇನು ಮಿಕ್ಸ್ ಮಾಡ್ಕೊಂಡು ಒಂದು ಉಂಡೆ ಥರ ಎಲ್ಲ ಮಾಡಿಕೊಂಡು ಲಾಡು ಥರ ಮಾಡಿಕೊಂಡು ತಿನ್ಬೋದು. ತುಂಬ ಒಳ್ಳೆಯದು ತಿಂದರೆ, ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆಯದು. ಕೂದಲಿನ ಬೆಳವಣಿಗೆಗೆ, ಹೊಟ್ಟೆ ಸಂಬಂಧದ ಪ್ರಾಬ್ಲಮ್ಮು, ಇವನ್ ನಾರಿನಂಶ, ಮಲಬದ್ಧತೆನೂ ಕೂಡ ಅದು ತೆಗೆದು ಹಾಕುತ್ತೆ. ಕಂಟಿನ್ಯೂ ಆಗಿ ತಿಂತಾ ಬರಬೇಕಾಗತ್ತೆ. ಆದರೆ ಅದ್ರ ಬಗ್ಗೆ ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Rashu's nature world ಚಾನಲ್ನ ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಆಗೋ ಮಾಡ್ಕೊಳ್ಳಿ. ಅದೇ ಥರ ಹರಸಿ ಆಶೀರ್ವದಿಸಿ ಫ್ರೆಂಡ್ಸ್.